ಬಂಧುಗಳೇ, ನಿಮಗೆಲ್ಲ ನಮಸ್ಕಾರ. ಚುನಾವಣೆ ಹತ್ತಿರ ಬರ್ತಾ ಇದೆ. ಚುನಾವಣೆ ಕಾವು ಎಲ್ಲ ಕಡೆ ಏರ್ತಾ ಇದೆ. ನಾವೆಲ್ಲರೂ ಈ ಚುನಾವಣೆಯನ್ನು ಪ್ರಜಾಪ್ರಭುತ್ವದ ಅತ್ಯಂತ ಪ್ರಮುಖವಾದ ಒಂದು ಘಟ್ಟ ಅಂತ ಭಾವಿಸಿ ಅದರಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡದ ಹಾಗೆ ಭಾಗವಹಿಸುವ ಗುರುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ತುಂಬ ಜನ ಹೇಳ್ತಾರೆ, ನೋಡಿ ಸರ್, ಈ ಕಂಟೆಸ್ಟ್ ಮಾಡಿರ್ತಕ್ಕಂಥ ಯಾವ ಕ್ಯಾಂಡಿಡೇಟ್ ಕೂಡ ನನಗೆ ಒಳ್ಳೆಯವನು ಅಂತ ಅನ್ನಿಸ್ತಾ ಇಲ್ಲ, ಪ್ರಾಮಾಣಿಕ ಅಂತ ಅನ್ನಿಸ್ತಾ ಇಲ್ಲ, ಆದ್ದರಿಂದ ನಾನು ಎಲೆಕ್ಷನ್ಗೂ ಹೋಗಲ್ಲ, ವೋಟು ಹಾಕಲ್ಲ ಅಂತ ಹೇಳ್ತಾರೆ. ಇದು ನೋಡೋದಕ್ಕೆ ಒಂಥರ ಸರಿ ಅನಿಸಿದ್ರೂ ಕೂಡ ಅದರಲ್ಲಿ ಒಂದು ಪ್ರಮುಖವಾದ ದೋಷ ಇದೆ. ಏನಪ್ಪ ಅಂತ ಅಂದರೆ, ನಾವು ಚುನಾವಣೆಗೆ ಹೋಗದೇ ಇರುವ ಮುಖಾಂತರ ಚುನಾವಣೆಯನ್ನು ನಿಲ್ಲಿಸ್ತಾ ಇಲ್ಲ. ಚುನಾವಣೆ ನಡೆಯುತ್ತೆ, ಫಲಿತಾಂಶ ಪ್ರಕಟ ಆಗುತ್ತೆ. ಆಗ ನಾವು ಹೋಗದೇ ಇರುವಿಕೆಯ ಅರ್ಥ ಏನಪ್ಪ ಅಂತ ಅಂದರೆ, ಈಗ ಆಗಿರುವ ಆಯ್ಕೆಗೆ ನಮ್ಮ ಸಮ್ಮತಿ ಇದೆ ಅನ್ನೋ ಅರ್ಥದಲ್ಲಿರುತ್ತೆ. ಅದನ್ನು ತಪ್ಪಿಸಬೇಕು ಅಂತಂದರೆ ನಾವು ಚುನಾವಣೆಗೆ ಹೋಗಲೇಬೇಕು, ಅಲ್ಲಿ ಭಾಗವಹಿಸಲೇಬೇಕು. ಮತ್ತು ಯಾರೂ ನಮಗೆ ಇಷ್ಟ ಇಲ್ಲ ಅಂತ ಅಂದರೆ ನೋಟ ಅಂತಕ್ಕಂಥ ಒಂದು ಆಪ್ಷನ್ ಇದೆಯಲ್ಲ, ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡಬೇಕು. ದಯವಿಟ್ಟು ಅದನ್ನು ಮರೀದೆ ಪಾಲಿಸ್ತೀರಲ್ವಾ? ಮತ್ತೊಮ್ಮೆ ತಮಗೆ ನಮಸ್ಕಾರ.